ಬೆಂಗಳೂರಿನ ramamurthy nagar ಟೆಕ್ಕಿ ಶರ್ಮಿಳಾ ಕೊಲೆ ಪ್ರಕರಣ ಪೊಲೀಸರ ತನಿಖೆ ವೇಳೆ ಸ್ಫೋಟಕ ವಿಚಾರಗಳು ಬೆಳಕಿಗೆ ಬರ್ತಾ ಇರೋದು. ಶರ್ಮಿಳಾ ಚಲನವಲನಗಳ ಮೇಲೆ ಎರಡು ತಿಂಗಳಿಂದ ಕಣ್ಣಿಟ್ಟಿದ್ದ ಆರೋಪಿ ಓದುವ ನೆಪದಲ್ಲಿ ಟೆರೆಸ್ ಮೇಲೆ ಹೋಗಿ ಶರ್ಮಿಳಾ ಮೇಲೆ ಕಣ್ಣು. ಶರ್ಮಿಳಾ ಸ್ನೇಹಿತೆ ಇಲ್ಲದಿರುವ ಸಮಯ ನೋಡಿಯೇ ಈತ ಮನೆಗೆ ಪ್ರವೇಶ ಪಡ್ಕೊಂಡಿದ್ದ. ಇದೇ ಮೊದಲ ಬಾರಿಗೆ ಶರ್ಮಿಳಾ ಮನೆಗೆ ಬಂದಿದ್ದ ಆರೋಪಿ ಕರ್ನಲ್ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಈ ಪ್ರಕರಣದ ಬಗ್ಗೆ ಪ್ರಾರಂಭಿಕ ಹಂತದಲ್ಲಿ ಇದೊಂದು ಸಹಜ ಸಾವು ಅಂತ ನಿರ್ಧರಿಸಲಾಗಿತ್ತು. ಅಂದ್ರೆ ಯಾವುದೇ ಅನುಮಾನ ಬಂದಿರಲಿಲ್ಲ, ಮನೆಗೆ ಬೆಂಕಿ ಬಿದ್ದು ಉಸಿರುಗಟ್ಟು ಸಾವನ್ನಪ್ಪಿದ್ದಾರೆ ಅನ್ನೋ ಥರದಲ್ಲಿ ಈ ಪ್ರಕರಣ ಇದ್ದಿದ್ದು. ಆದ್ರೆ ತನಿಖೆ ಮಾಡ್ತಾ ಮಾಡ್ತಾ ಅನುಮಾನ ಬಂತು, ಇದು ಸಹಜ ಸಾವಲ್ಲ, Murder ಇರ್ಬೋದು ಅಂತ. ಆ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಈ ಆರೋಪಿಯ ಇಂಚಿಂಚು ಮಾಹಿತಿ ಗೊತ್ತಾಗಿರೋದು. ಈತ ಚಿಕ್ಕ ವಯಸ್ಸಿನವರು, ಹದಿನಾರು ವರ್ಷ ಗ್ಯಾಪ್ ಏನೋ ಇದೆ. ಸೊ ಆಕೆಯನ್ನ ಈತ ಇಷ್ಟಪಟ್ಟಿದ್ನಂತೆ, ಬಹಳ ದಿನಗಳಿಂದ ನೋಡ್ತಾ ಇದ್ನಂತೆ, ಅಬ್ಸರ್ವ್ ಮಾಡ್ತಾ ಇದ್ನಂತೆ, ಪ್ರೀತಿ ಹೇಳ್ಕೊಂಡಿರ್ಲಿಲ್ವಂತೆ. ಯಾವಾಗ ಆಕೆಯ ಸ್ನೇಹಿತೆ ಮನೇಲಿ ಇಲ್ವೋ ಅನ್ನೋದು ಗೊತ್ತಾಯ್ತೋ, ಹೇಳ್ದೆ ಕೇಳ್ದೆ ಮನೆಗೆ ನುಗ್ಬಿಟ್ಟಿದ್ದಾನೆ. ಅದಾದ ನಂತರ ಆಕೆಯ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಆಕೆ ಪ್ರತಿರೋಧ ತೋರಿಸಿದಾಗ ಉಸಿರುಗಟ್ಟಿಸಿ, ದಿಂಬಿನಿಂದ ಉಸಿರುಗಟ್ಟಿಸಿ ಸಾಯಿಸಿದ್ದಾನೆ. ಜೊತೆಗೆ ಬೆಡ್ರೂಮಿಗೆ ಬೆಂಕಿ ಹಚ್ಚಿದ್ದಾನೆ. ಸೊ ಈ ಪ್ರಕರಣದ ಇಂಚಿಂಚು ಮಾಹಿತಿ ಇದೀಗ ತನಿಖಾ ಸಂದರ್ಭದಲ್ಲಿ ಬಹಿರಂಗ ಆಗ್ತಾ ಇದೆ.